RaktabijaHa. ರಕ್ತಬೀಜ ಎಂಬ ರಾಕ್ಷಸನನ್ನು ಸಂಹರಿಸಿದ ದುರ್ಗೆಯನ್ನು ನವರಾತ್ರಿಯ ಏಳನೇ ದಿನದಂದು ರಕ್ತಬೀಜಹಾ ಎಂಬ ಹೆಸರಿನಿಂದ ಪೂಜಿಸಲಾಗುತ್ತದೆ. ಚಂಡಮುಂಡರು ಹತರಾದುದನ್ನು ಕೇಳಿ ಕೋಪವಶನಾದ ಶುಂಭ ನಿಶುಂಭರು ಅತಿ ದೊಡ್ಡ ಸೈನ್ಯದೊಂದಿಗೆ ಯುದ್ಧಕ್ಕೆ ಮುಂದಾದಾಗ ದೇವಿಯ ಧನುಷ್ಠೇಂಕಾರ, ಘಂಟನಾದ, ಸಿಂಹಗರ್ಜನೆ, ಕಾಳಿಯ ಘರ್ಜನೆ ಆಹ್ವಾನಿಸಿದವು. ದೈತ್ಯರು ನಾಲ್ಕೂ ದಿಕ್ಕಿನಿಂದ ಮುತ್ತಿಗೆ ಹಾಕುತ್ತಿದ್ದಂತೆ ದೇವಿಯ ಪರಿವಾರವು ವಿಸ್ತಾರವಾಗಿ ಮಹಾದೇವತೆಗಳ ಸ್ತ್ರೀ ರೂಪಗಳಾದ ಸಪ್ತಮಾತೃಕೆಯರು ಯುದ್ಧಕ್ಕೆ ಸಜ್ಜಾದರು. ಆಗ ಶಿವನು ಅಲ್ಲಿ ಪ್ರಕಟನಾಗಿ ಅಂಬಿಕೆಗೆ ಶುಂಭನನ್ನು ಕೊಂದರೆ ನನಗದು ಪ್ರಿಯ ಎಂದು ಹೇಳಿದಾಗ ಅಂಬಿಕೆಯೊಳಗಿನಿಂದ ಶಿವದೂತಿ ಎಂಬ ರೂಪವು ಹೊರಬಂದು ಸಂಧಾನಕ್ಕಾಗಿ ಶಿವನನ್ನು ಅಸುರರ ಬಳಿ ಕಳುಹಿಸಿದರೆ ಅವರು ಅದಕ್ಕೊಪ್ಪದೆ ಯುದ್ಧಕ್ಕೆ ಮುಂದಾದಾಗ ದೇವಿಯು ಸಪ್ತಮಾತೃಕೆಯರು ಬಹುಪಾಲು ಅಸುರ ಸೈನ್ಯವನ್ನು ನಾಶ ಮಾಡಿದರು. ಉಳಿದವರು ಪಲಾಯನ ಮಾಡ ಹೊರಟಾಗ ರಕ್ತಬೀಜನೆಂಬ ಮಹಾದೈತ್ಯ ಯುದ್ಧಕ್ಕಾಗಮಿಸಿದರೆ ಮಾತೃಗಣವು ತಮ್ಮ ಆಯುಧಗಳಿಂದ ಅವನ ಮೇಲೆ ಪ್ರಹಾರ ಮಾಡುತ್ತಿರಲು ಅವನಿಂದ ಚಿಮ್ಮಿದ ರಕ್ತದಿಂದ ಅನಂತ ರಕ್ತಬೀಜರು ಹುಟ್ಟಿದಾಗ ಹೆದರಿದ ದೇವತೆಗಳನ್ನು ಕಂಡು ಚಂಡಿಕೆಯು ಕಾಳಿಯನ್ನು ಕರೆದು ಅವನಿಂದ ಚಿಮ್ಮುವ ರಕ್ತವನ್ನು ಒಂದು ಬಿಂದುವೂ ನೆಲಸೋಕದಂತೆ ಕುಡಿದು ಹುಟ್ಟಿದ ರಕ್ತಬೀಜರುಗಳನ್ನು ತಿಂದು ಮುಗಿಸಲು ಹೇಳಿದಳು. ಅಂತೆಯೇ ಚಂಡಿಕೆಯು ಆಯುಧಗಳಿಂದ ಅವನ ಮೇಲೆ ಪ್ರಹಾರ ಮಾಡುತ್ತಿರಲು ಚಿಮ್ಮಿದ ರಕ್ತವನ್ನು ಕಾಳಿಯು ಪಾನ ಮಾಡುತ್ತಾ ರಕ್ತಬೀಜರನ್ನು ತಿನ್ನುತ್ತಾ ಎಲ್ಲರೂ ಖಾಲಿಯಾದಾಗ ಅವನ ರಕ್ತವೂ ಖಾಲಿಯಾಗಿ ಅಸುನೀಗಿದ. ಇದು ಸಪ್ತಶತಿಯಲ್ಲಿ ಬರುವ ರಕ್ತಬೀಜಹಾ ದೇವಿಯ ಕಥೆಯಾಗಿದೆ.